ಮುಜರಾಯಿ ಇಲಾಖೆಯ ಸಚಿವರಾದ ರಾಮಲಿಂಗಾ ರೆಡ್ಡಿ ಅವರು ಬುಧವಾರ ಹಾಸನಾಂಬೆ ದೇವಾಲಯಕ್ಕೆ ಭೇಟಿ ನೀಡಿ ಜಿಲ್ಲಾಡಳಿತದೊಂದಿಗೆ ಸಭೆ ನಡೆಸಿ ಈ ವರ್ಷದ ವಾರ್ಷಿಕ ಜಾತ್ರಾ ಮಹೋತ್ಸವದ ಯಶಸ್ಸಿನ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವರು, ಎರಡ್ ಸಾವಿರದ ಇಪ್ಪತ್ತೈದರ ಹಾಸನಾಂಬೆ ಜಾತ್ರೆಯು ಯಶಸ್ಸಿನ ಹೊಸ ಮೈಲಿಗಲ್ಲು ಸ್ಥಾಪಿಸಿದೆ. ನಾನು ಈ ವರ್ಷ ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತರ ಪಟ್ಟಿಯನ್ನ ಪರಿಶೀಲಿಸಿದ್ದೇನೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಭಕ್ತರ ಸಂಖ್ಯೆಯಲ್ಲಿ ಗಣನೀಯ ಹೆಚ್ಚಳವಾಗಿದೆ ಎಂದರು. ಇನ್ನು ಜಿಲ್ಲಾಡಳಿತದ ವ್ಯವಸ್ಥೆಯ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ ಸಚಿವರು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅಷ್ಟೇ ಅಲ್ಲದೆ ಹೊರಗಿನಿಂದಲೂ ದೇವಿಯ ದರ್ಶನಕ್ಕೆ ಭಕ್ತರು ಆಗಮಿಸಿದ್ರು. ಇಷ್ಟೊಂದು ಜನ ಸೇರಿದ್ರೂ ಒಂದೇ ಒಂದು ಸಣ್ಣ ಸಮಸ್ಯೆಯೂ ಈ ವರ್ಷ ಸೃಷ್ಟಿಯಾಗಿಲ್ಲ. ಎಲ್ಲವೂ ಅಚ್ಚುಕಟ್ಟಾಗಿ ಮತ್ತು ಸುಗಮವಾಗಿ ನಡೆದಿದೆ. ಈ ಉತ್ತಮ ಆಚರಣೆಗೆ ಕಾರಣರಾದ ಜಿಲ್ಲಾ ಸಚಿವರು, ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರನ್ನ ವಿಶೇಷವಾಗಿ ಅಭಿನಂದಿಸಿದ್ರು. ಇನ್ನು ದೇವಾಲಯದ ಹಣಕಾಸು ನಿರ್ವಹಣೆಯ ಬಗ್ಗೆ ಸ್ಪಷ್ಟನೆ ನೀಡಿದ ಸಚಿವರು, ದೇವಾಲಯಕ್ಕೆ ಭಕ್ತರು ಸಮರ್ಪಿಸಿದ ಎಲ್ಲ ಮೊತ್ತವನ್ನ ದೇವಾಲಯದ ಖಾತೆಯಲ್ಲೇ ಇಡಲಾಗುವುದು ಮತ್ತು ಅದನ್ನ ದೇವಾಲಯದ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಲಾಗುವುದು. ಅಲ್ಲದೆ ದೇವಾಲಯದ ಪಕ್ಕದಲ್ಲಿರುವ ಜಾಗವನ್ನ ಭವಿಷ್ಯದ ಉದ್ದೇಶಗಳಿಗಾಗಿ ಜಿಲ್ಲಾಡಳಿತವು ಸ್ವಾಧೀನಪಡಿಸಿಕೊಳ್ಳುವ ಬಗ್ಗೆ ಈಗಾಗಲೇ ಚರ್ಚೆ ನಡೆಸಲಾಗಿದೆ. ದೇವಾಲಯದ ಹಣ ಹಾಗೂ ಸಿಎಂ ಅವರ ಬಳಿ ಮಾತನಾಡಿ ಇನ್ನೂ ಹೆಚ್ಚಿನ ಹಣವನ್ನ ನೀಡಲು ತೀರ್ಮಾನಿಸಲಾಗಿದೆ. ಇಲ್ಲಿ ಪಡೆಯುವ ಜಾಗವನ್ನ ದೇವಾಲಯಕ್ಕೆ ಬರುವ ಭಕ್ತರಿಗೆ ಮೂಲ ಸೌಕರ್ಯಗಳನ್ನ ಕಲ್ಪಿಸಲು ಬಳಸಲಾಗುವುದು ಎಂದು ಸಚಿವರು ಭರವಸೆ ನೀಡಿದರು.
ಈಗ ಅವ್ರ ಹತ್ರ ಅವ್ರ ಹತ್ರ ಹಣ ಇದೆ, ಆಮೇಲೆ ಇಲ್ಲಿ ಜಾಗ ಕೂಡ ಕಡಿಮೆ ಇದೆ. ಇನ್ನೂ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅದನ್ನು ಅವರು ತಗೊಳ್ಳುವಂಥ ಅಧಿಕಾರ ಅವ್ರು ಮಾಡಲಿ. ಆ ಅಧಿಕಾರ ನಮ್ಮ ಸರ್ಕಾರ ಅವ್ರಿಗೆ ಕೊಟ್ಟಿರುತ್ತೆ. ಪ್ರಪೋಸಲ್ ಕಳಿಸ್ಲಿ. ನಮ್ಗೆ ಹಣದ ಲಭ್ಯತೆ ಬೇಕು ಅಂತೇಳಿದರೆ ಸರ್ಕಾರದಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಾನು ಕೃಷ್ಣ ಬೈರೇಗೌಡರು ಇಬ್ಬರು ಜೊತೇಲಿ ಹೋಗಿ ಮುಂದಿನ ಬಡ್ಜೆಟಲ್ಲಿ ಕೇಳ್ಕೊಳ್ತೀವಿ. ನಾನು ಕೃಷ್ಣ ಬೈರೇಗೌಡರಿಗೂ ನಮ್ಮ ಜಿಲ್ಲಾಧಿಕಾರಿಗಳಿಗೂ ನಮ್ಮ ಇನ್ನಿತರ ಅಧಿಕಾರಿಗಳಿಗೆ ಅವರೆಲ್ಲ ಕೂತು ಮಾತಾಡಿದ್ರೆ ಸರ್ಕಾರ ಬೆಂಬಲ ಕೊಡುತ್ತೆ, ಸರ್ಕಾರದ ಸಹಕಾರ ಇದ್ದೇ ಇರುತ್ತೆ. ಇಲ್ಲ, ಹಂಪಿ ಉತ್ಸವ ಎಲ್ಲ ಮಾಡ್ತೀವಲ್ಲ ಬಳ್ಳಾರಿನಲ್ಲಿ, ಅದೇ ರೀತಿ ಇದೆ. ಗೊಂದಲ ಆಯಿತು. ಅದು ಬಿಟ್ಟರೆ ಅದರ ಹಿಂದಿನ ವರ್ಷ ಆಗಲಿ ಈ ವರ್ಷ ಆಗಲಿ ಯಾವುದೇ ಸಮಸ್ಯೆಗಳು ಆಗಲಿಲ್ಲ. ಆಮೇಲೆ ಅದು ವಿಶೇಷವಾಗಿ ಈ ವರ್ಷ ಅಂತೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು ಸ್ವತಃ ಒಂದು ಐದಾರು ದಿನ ಇಲ್ಲೇ ಇದ್ದರು ಅನ್ಸುತ್ತೆ ಅವರು. ಆಮೇಲೆ ಅವ್ರ ಜೊತೆಗೆ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು.